Rahul Dravid Team India ದ ಸಕ್ಸಸ್ಫುಲ್ ಹೆಡ್ ಕೋಚ್. ಆಟಗಾರನಾಗಿ ಮಾತ್ರವಲ್ಲದೆ ಕೋಚ್ ಆಗಿಯೂ Team India ಗೆ ನೀಡಿದ ಕೊಡುಗೆ ಅಪಾರ. T20 ವಿಶ್ವಕಪ್ ಗೆಲುವಿನ ಹಿಂದೆ ದ್ರಾವಿಡ್ ಶ್ರಮವೂ ಅಪಾರ. ಆದ್ರೆ ಇದೇ Rahul Dravid ಅಂದು ರೋಹಿತ್ ಮಾತು ಕೇಳಿಲ್ಲ ಅಂದಿದ್ರೆ ಇವತ್ತು ವಿಶ್ವಕಪ್ ಗೆದ್ದ ಕೋಚ್ ಎಂಬ ಹೆಗ್ಗಳಿಕೆ ಸಿಗ್ತಾ ಇರಲಿಲ್ಲ. ಹೌದು, 2021ರಲ್ಲಿ Team India ದ ಹೆಡ್ ಕೋಚ್ ಆಗಿ ನೇಮಕಗೊಂಡಿದ್ದ ದ್ರಾವಿಡ್ರ ಮೊದಲ ಅವಧಿ 2023ರ ಏಕದಿನ ವಿಶ್ವಕಪ್ ಬೆನ್ನಲ್ಲೇ ಮುಕ್ತಾಯಗೊಂಡಿತ್ತು. ಸೋತ ಬೇಸರದಲ್ಲೇ ಕೋಚ್ ಹುದ್ದೆಗೆ ಗುಡ್ ಬೈ ಹೇಳಲು ಮುಂದಾಗಿದ್ರು. ಆದ್ರೆ BCCI secretary Jay Shah captain ರೋಹಿತ್ಗೆ ದ್ರಾವಿಡ್ರನ್ನ ಮುಂದುವರಿಸೋ ಆಸೆ ಇತ್ತು. ಆದ್ರೆ ಆಸ್ಟ್ರೇಲಿಯಾ ಎದುರಿನ ಸೋಲಿನ ಬಳಿಕ ಕೋಚ್ ಆಗಿ ಮುಂದುವರಿಯಬಾರದೆಂಬ ನಿರ್ಧಾರಕ್ಕೆ ದ್ರಾವಿಡ್ ಬಂದಾಗಿತ್ತು. ಈ ವೇಳೆ ರಾಹುಲ್ ದ್ರಾವಿಡ್ಗೆ ಕರೆ ಮಾಡಿದ ನಾಯಕ Rohit Sharma ಕೋಚ್ ಆಗಿ ಮುಂದುವರಿಯುವಂತೆ ಕೇಳಿಕೊಂಡಿದ್ರು. ಸತತ ಮನವೊಲಿಕೆ ಮಾಡಿದ ಬಳಿಕ ಮನಸ್ಸು ಬದಲಿಸಿದ್ದ ದ್ರಾವಿಡ್ ಕೋಚ್ ಆಗಿ ಮುಂದುವರಿಕೆಗೆ ಗ್ರೀನ್ ಸಿಗ್ನಲ್ ನೀಡಿದ್ರು. ಈ ವಿಚಾರವನ್ನ ಡ್ರೆಸ್ಸಿಂಗ್ ರೂಂನಲ್ಲಿ ರಿವೀಲ್ ಮಾಡಿರುವ ದ್ರಾವಿಡ್ ತಮ್ಮನ್ನ ಇರುವಂತೆ ಮಾಡಿದ Rohit Sharma ಗೆ ಧನ್ಯವಾದ ಸಲ್ಲಿಸಿದ್ದಾರೆ.